ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮನೆಯಲ್ಲಿ ನಾವು ಯಾವಾಗಲೂ ಕಲಶವನ್ನು ಇಡ್ತೀವಲ್ಲ, ಆ ಒಂದು ಕಲಶದ ಎಲೆ, ತೆಂಗಿನಕಾಯಿ ಅದೆಲ್ಲ ಸೀಳಿದ್ರೆ ಅಥವಾ ಮೊಳಕೆ ಹೊಡೆದ್ರೆ ಏನು ಮಾಡಬೇಕು ಮತ್ತು ಹೂ ಬಿಟ್ಟರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಅಥವಾ ಹಾಳಾದರೆ ಏನು ಮಾಡೋದು ಅನ್ನೋದನ್ನು ನೋಡೋಣ. ದೇವರ ಮನೆಯೊಳಗಂತೂ ಕಲಶವನ್ನು ಇಟ್ಟೇ ಇಟ್ಟಿರ್ತಾರೆ, ಯಾವಾಗಲೂ ಇಡ್ತಾರೆ. ಇನ್ನು ಕೆಲವರು ಏನಾದರೂ ಪೂಜೆ ಪುನಸ್ಕಾರ ಇದ್ದಾಗ ಮಾತ್ರ ಇಡ್ತಾರೆ. ಮತ್ತು ಅದರಲ್ಲಿ ತೆಂಗಿನಕಾಯಿ ಅಥವಾ ವೀಳ್ಯದೆಲೆಯನ್ನು ಇಡುವ ಕೂಡ ಸಂಪ್ರದಾಯ ನಮ್ಮ ಮನೆಯೊಳಗಂತೂ ಐತೆ ಐತೆ ನೋಡ್ರಿ, ಯಾವಾಗಲೂ ಇರುತ್ತದು ಒಂದು ಕಲಶ. ಕೆಲವರು ಅಂದರೆ ಬರೀ ಎಲೆ ಮಾತ್ರ ಇಟ್ಟಿರ್ತಾರೆ, ಇನ್ನು ಕೆಲವರು ತೆಂಗಿನಕಾಯಿ ಎಲೆ ಇಡ್ತಾರೆ. ಈ ಒಂದು ತೆಂಗಿನಕಾಯಿ ಒಡೆದು ಹೋದರೆ ಅಥವಾ ಹಾಳಾದರೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಹೂವು ಬಿಟ್ಟಿರುತ್ತೆ ಕೆಲವ್ರ ಮನೆಯಲ್ಲಿ, ಅದನ್ನು ನೀವು ನೋಡಿರ್ಬೋದು. ಈ ಥರ ಇದ್ದಾಗ ಅದು ಏನಂದರೆ ಈ ಒಂದು ಪೂಜೆ ಮಾಡೋ ಟೈಮ್ನಾಗ ಅದು ಅವ್ರಿಗೆ ಅನುಭವಕ್ಕೆ ಬಂದಿರುತ್ತೆ ನೋಡ್ರಿ, ನೋಡಿರ್ತೀರ. ಅವ್ರವ್ರ ಸಂಪ್ರದಾಯ ತಕ್ಕನಾಗಿ ಅವ್ರೇನಂದ್ರೆ ಈ ಥರ ಒಂದು ಕಲಶದ ಪೂಜೆಯನ್ನು ಮಾಡ್ತಾರೆ. ಕೆಲವು ದೇವ್ರ ಮನೆಯೊಳಗೆ ನೋಡ್ರಿ, ದೇವ್ರ ಮುಂದೆ ದೀಪವನ್ನಿಟ್ಟು ಪೂಜೆ ಮಾಡ್ತಿರ್ತಾರೆ. ಇನ್ನು ಕೆಲವು ಮನೆಯೊಳಗೆ ಕಲಶವನ್ನಿಟ್ಟು ಪೂಜೆ ಮಾಡೋ ಪದ್ಧತಿ ಇರುತ್ತೆ. ಮತ್ತು ಏನಂದರೆ ಈ ಒಂದು ಕಲಶವನ್ನು ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ ಮತ್ತು ಮಂಗಳಕರ ಅಂತಲೇ ಹೇಳ್ಬೋದು. ಕಲಶದ ಮೇಲೆ ಏನಂದ್ರೆ ವೀಳ್ಯದೆಲೆ ಇಟ್ಟು ಮತ್ತು ಮಾವಿನ ಎಲೆ ಇಟ್ಟು ಪೂಜೆ ಮಾಡೋದು, ಮತ್ತು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ತೆಂಗಿನಕಾಯಿ ಜೊತೆ ಮಾವಿನ ಎಲೆ ಇಲ್ಲಾಂದರೆ ವೀಳ್ಯದೆಲೆನೂ ಇಡ್ತಾರೆ, ಅದು ಕೂಡ ಶ್ರೇಷ್ಠ. ಅದು ಒಂದೊಂದು ಸರಿ ಮೊಳಕೆ ಬಂದಿರುತ್ತೆ, ಮತ್ತು ಅದೇ ಥರ ಒಂದೊಂದು ಸರಿ ಏನಂತಂದ್ರೆ ಮಧ್ಯೆ ಸೀಳಿನೂ ಸೀಳಿರ್ತೈತಿ. ಇದೇನು ಸಂಕೇತ ಅನ್ನೋದನ್ನು ಕೂಡ ನೋಡೋಣ. ಸಾಮಾನ್ಯವಾಗಿ ನೋಡ್ರಿ, ಮನೆಯಲ್ಲಿ ಕೆಲವು ಥರ ಕಲಶವನ್ನು ಸ್ಥಾಪನೆ ಮಾಡ್ತಾರೆ. ಒಂದು ಲಕ್ಷ್ಮೀ ಕಳಶ ಇರ್ತೈತಿ, ಇನ್ನೊಂದು ಏನಂತಂದ್ರೆ ದೇವ್ರ ಮನೆಯೊಳಗೆ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನು ಇಡುವಂಥದ್ದು. ಇನ್ನೊಂದು ಏನಪ್ಪ ಅಂದ್ರೆ ಮನೆ ದೇವರ ಕಲಶ ಅಂತ ಇಡ್ತಾರೆ. ಇದು ಏನಂದ್ರೆ ಮನೆ ದೇವ್ರ ಹೆಸರಿನಲ್ಲಿ ನೋಡ್ರಿ, ನಾವು ಯಾವ ದಿನ ನಿಮ್ಮ ಮನೆ ದೇವ್ರಿಗೆ ಸಮರ್ಪಿತವಾಗಿರುತ್ತೆ ನೋಡ್ರಿ, ಆ ದಿನ ಸ್ಥಾಪನೆ ಮಾಡುವಂಥದ್ದು ಅದು ಮನೆ ದೇವ್ರ ಕಳಶ ಅಂದರೆ. ಇನ್ನು ಶುಕ್ರವಾರ ಇಡುವಂಥದ್ದು ಲಕ್ಷ್ಮೀ ಕಳಶ. ಯಾವ ದಿನ ನೋಡ್ರಿ ಮನೆ ದೇವರ ಒಂದು ಮನೆ ದೇವರಿಗೆ ಸಮರ್ಪಿತವಾಗಿರುತ್ತೆ ಆ ವಾರ, ಅಂದರೆ ಯಾವ ದಿವಸ ನೀವು ಮನೆ ದೇವರ ವಾರ ಆಚರಣೆ ಮಾಡ್ತೀರಿ ಆ ದಿವಸ ಸ್ಥಾಪನೆ ಮಾಡುವಂಥದ್ದು ಮನೆ ದೇವರ ಕಳಶ. ಮತ್ತು ಏನಂತಂದ್ರೆ ಈ ಒಂದು ತೆಂಗಿನಕಾಯಿಯನ್ನು ಯಾವಾಗ ಯಾವಾಗ ಬದಲಾಯಿಸಬೇಕು ಅನ್ನೋದನ್ನು ನೋಡೋಣ. ನೋಡ್ರಿ, ಕಲಶವನ್ನು ಸ್ಥಾಪನೆ ಮಾಡಿದ ಮೇಲೆ 5 ದಿನಕ್ಕೊಮ್ಮೆ ಆಗಲಿ 15 ದಿನಕ್ಕೊಮ್ಮೆ ಆಗಲಿ ನೀವು ಶುದ್ಧವನ್ನು ಮಾಡಲೇಬೇಕಾಗತ್ತೆ. ಅಂದರೆ ಶುಕ್ರವಾರ ಶುಕ್ರವಾರ ಆದಷ್ಟು ಎಲ್ಲರ ಮನೇಲಿ ಹೆಂಗಂದರೆ ಕಲಶವನ್ನು ಶುಕ್ರವಾರ ಶುಕ್ರವಾರ ಕ್ಲೀನ್ ಮಾಡ್ತಾರೆ. ಮತ್ತು ಅದನ್ನ ತೆಗೆದು ಹೊಸದು ಇಟ್ಟು ಮತ್ತೆ ಸ್ಥಾಪನೆಯನ್ನು ಮಾಡ್ತಾರೆ. ಇದಲ್ಲದೆ ಏನಂದ್ರೆ ಪ್ರತಿನಿತ್ಯ ಕೂಡ ಕಲಶವನ್ನು ಅಲ್ಲೇ ಇಡುವಂಥದ್ದು, ಅಲ್ಗಾಡಿಸ್ದೇ ಕೇವಲ ತೆಂಗಿನಕಾಯಿ ಮತ್ತು ಎಲೆಯನ್ನು ಮಾತ್ರ ಬದಲಾಯಿಸ್ಬೋದು. ಏನಂತಂದ್ರೆ ಹುಣ್ಣಿಮೆ ದಿನ ಕೆಲವರು ಬದಲಾವಣೆ ಮಾಡ್ತಿರ್ತಾರೆ ನೋಡಿರಿ. ಆ ಟೈಮ್ ಆ ಥರ ಮಾಡಿದ್ರೆ ಹುಣ್ಣಿಮೆ ದಿವಸ ಏನಂದ್ರೆ ಕಲಶವನ್ನು ತೆಗೆದು ಸ್ವಚ್ಛಗೊಳಿಸಿ ಮತ್ತು ಹೊಸ ಕಾಯಿಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ಕೆಲವರು ಅಮಾವಾಸ್ಯೆ ದಿನ ಮಾಡ್ತಿರ್ತಾರೆ. ಅಂಥವ್ರು ಏನಂದ್ರೆ ಪ್ರತಿ ಅಮಾವಾಸ್ಯೆಗೂ ಕೂಡ ಬದಲಾವಣೆ ಮಾಡಬೇಕಾಗತ್ತೆ. ಮತ್ತು ಏನಂದ್ರೆ 6 ತಿಂಗಳುಗಳ ಕಾಲ ಕಲಶದೊಳಗೆ ಏನಂತಂದ್ರೆ ತೆಂಗಿನಕಾಯನ್ನು ಚೆನ್ನಾಗಿ ಇತ್ತಪ್ಪ ಅಂದ್ರೆ ಮತ್ತೆ ಅದನ್ನು ಕಲಶದಲ್ಲಿ ಇಟ್ಟು ನೋಡಿರಿ ಪೂಜೆಯನ್ನು ಮಾಡ್ಬೋದು. ಒಂದು ವೇಳೆ ನೀವು ಅದು ಚೆನ್ನಾಗಿತ್ತಂದರೆ ಮತ್ತೆ ಕಂಟಿನ್ಯೂ ಮಾಡ್ಕೋಬೋದು, ಇಲ್ಲಾಂದರೆ ಬದಲಾವಣೆಯನ್ನು ಮಾಡ್ಬೋದು. ಮತ್ತು ಕಲಶದೊಳಗೆ ನೋಡಿರಿ ತೆಂಗಿನಕಾಯನ್ನು ಯಾವ ಥರ ಇಡೋದು ಅಂತ ನೋಡ್ಬೇಕಂದ್ರೆ, ತೆಂಗಿನಕಾಯಿನ ಆರಿಸ್ಕೊಳ್ಳುವಾಗ ನೋಡಿರಿ ನಾವು ಒಂದು ಚೆನ್ನಾಗಿರೋ ಕಾಯನ್ನು ಇಡಬೇಕು. ಬಲ್ತಿರೋಂಥ ಕಾಯನ್ನು ಅಷ್ಟು ಇಡೋದು ಇದಲ್ಲ, ಅಂದ್ರೆ ತುಂಬ ದಿವಸ ಬರ್ಬೇಕಂದ್ರೆ. ಮತ್ತು ಬಲಿತ ಕಾಯಿ ಆಗಿತ್ತಂದ್ರೆ ಏನಾಗಿತ್ತಂದ್ರೆ ನೀರು ಭಾಳ ಜಲ್ದಿ ಹೋಗ್ಬಿಟ್ಟಿರುತ್ತೆ. ಮತ್ತು ಅದು ಏನಂದ್ರೆ ಈಗ ನೋಡಿರಿ ತುಂಬಿದ ಕಲಶ ಅಂತಲೇ ಇಡ್ತಾರೆ. ಈಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸಿಪ್ಪೆ ಸಮೇತ ಇಟ್ರೆ ಒಳ್ಳೆಯದು. ಇವಾಗೆಲ್ಲ ಸಿಟಿ ಒಳಗೆ ಇರೋದ್ರಿಂದ ಸಿಪ್ಪೆ ಸಮೇತ ಕಡಿಮೆ ಸಿಗೋದು, ಸಿಕ್ಕರೂ ಒಳ್ಳೆಯದು. ಊರ ಕಡೆ ಎಲ್ಲ ಸ್ವಲ್ಪ ಹಾಗೆ ಇಡ್ತಾರೆ, ಸಿಪ್ಪೆ ಸಮೇತನ ಇಡಬೇಕು. ಅಂದರೆ ಅದು ಮೊಳಕೆನೂ ಬರುತ್ತೆ, ಮತ್ತು ಏನೂ ಇದಾಗಲ್ಲ, ಚೆನ್ನಾಗಿರುತ್ತೆ ಕಾಯಿ. ಇಲ್ಲೆಲ್ಲ ಸ್ವಲ್ಪ ಇಲ್ಲಲ್ಲ, ಸಿಪ್ಪೆ ಇಲ್ದಿರೋದನ್ನು ಇಡ್ತೀವಿ ಈಗ ನಾವು ಆದ್ರೂ. ನೋಡಿರಿ ಈ ಥರ ಒಂದು ಕಾಯನ್ನು ಹಾಕ್ಕೊಂಡು ಅದು ಇಡಬೇಕು ಕಲಶಕ್ಕೆ. ಅದ್ರೊಳಗೆ ಒಂದಿಷ್ಟು ನೀರು ಇರುತ್ತಂದ್ರೆ ನೀವು ಚೆನ್ನಾಗಿರೋದು ಇಟ್ಟರೆ, ನೀರು ಕಮ್ಮಿ ಇರೋದಿಟ್ಟರೆ ನೀರು ಬೇಗನೆ ಹೋಗ್ಬಿಡುತ್ತೆ. ಈ ರೀತಿ ನೋಡಿರಿ ನೀರಿನಲ್ಲಿಟ್ಟು ನಂತರ ಆ ತಂಬಿಗೆಗೆಲ್ಲ ನೀರು ತುಂಬಿ ಆ ನಂತರ ಇದನ್ನು ಏನಂದರೆ ತೆಂಗಿನಕಾಯಿ ಇಟ್ಬಿಟ್ಟು ಎಲೆ, ಮಾವಿನ ಎಲೆ, ವೀಳ್ಯದೆಲೆ ಎಲ್ಲ ಇಟ್ಟು ಕಲಶದಲ್ಲಿ ಇಡೋದ್ರಿಂದ ಏನಂದ್ರೆ ಚೆನ್ನಾಗಿರುತ್ತೆ. ಮತ್ತು ತೆಂಗಿನಕಾಯಿ ಕೂಡ ಆ ಥರ ನೀವು ಸೆಲೆಕ್ಟ್ ಮಾಡೋದ್ರಿಂದ ದೀರ್ಘಕಾಲವರೆಗೂ ಕೂಡ ತೆಂಗಿನಕಾಯಿ ಇರುತ್ತೆ. ಯಾಕಂದರೆ ಕೆಲವರು ವರ್ಷದವರೆಗೂ ಚೇಂಜ್ ಮಾಡಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿರಿ. ಅವಾಗವಾಗ ವಾರಕ್ಕೆ 15 ದಿವ್ಸಕ್ಕೆ ಚೇಂಜ್ ಮಾಡೋರಾದರೆ ತೊಂದರೆ ಇಲ್ಲ. ಮತ್ತು ನೋಡಿರಿ ಆ ಕಲಶದಲ್ಲಿರುವಂಥ ತೆಂಗಿನಕಾಯಿ ಮೇಲೆ ಅರಶಿನ ಕುಂಕುಮ ಇಡಬೇಕು. ಒಂದು ವೇಳೆ ಪದೇ ಪದೇ ಕಲಶದ ಮೇಲಿನ ತೆಂಗಿನಕಾಯಿ ಒಣಗಿ ಹೋಗ್ತಿದ್ರಂದ್ರೆ ಅದು ಏನಾದರೂ ಒಂದು ಏನಂದರೆ ಅಶುಭ ಸೂಚನೆ ಅಂತಲೇ ಹೇಳಲಾಗತ್ತೆ ನೋಡಿರಿ. ಏನಾದರೂ ಒಂದು ಘಟನೆ ನಡಿಬೋದು ಅಂತ. ಆದಷ್ಟು ಆ ಥರ ಆಗಲ್ಲ, ಕೆಲವು ಸಲ ಆ ಥರ ಆಗ್ಬೋದು. ಮತ್ತು ಏನಂದರೆ ಅದು ಒಡಿತಾ ಇದ್ದರೆ ಪದೇ ಪದೇ ಅಥವಾ ಹಾಳಾಗ್ತಾ ಇದ್ದರೆ ಮಾತ್ರ ನೀವು ಅದನ್ನು ಏನಾದರೂ ಕೆಟ್ಟ ಸೂಚನೆ ಅಂತ ತಿಳ್ಕೊಬೇಕು. ಮತ್ತು ಆವಾಗ ಏನು ಮಾಡಬೇಕಂದ್ರೆ 3 ಸೋಮವಾರ ಕಾಲ ಮತ್ತು ಶಿವನಿಗೆ ಪ್ರದೋಷ ಇರುತ್ತೆ ನೋಡಿರಿ, ಆ ಟೈಮಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕವನ್ನು ಮಾಡಿಸಿದ್ರೆ ಒಳ್ಳೆಯದು. ಇದರ ಹೊರತುಪಡಿಸಿ ಏನಂತಂದರೆ ಮತ್ತು ನೀವೇನಾದರೂ ಬೇರೆ ಶಾಂತಿ ಪೂಜೆಯನ್ನು ಕೂಡ ಮಾಡ್ಕೋಬೋದು ನೋಡಿರಿ. ಇದರಿಂದ ಏನಾದರೂ ದೋಷ ಇದ್ದರೆ ನಿವಾರಣೆ ಆಗುತ್ತೆ. ಮತ್ತು ಕಲಶದಲ್ಲಿನ ತೆಂಗಿನಕಾಯಿ, ಹೂವುಗಳು ಮತ್ತು ಮೊಳಕೆ ಈ ಥರ ಏನಾದರೂ ಬಂದಿದ್ದರೆ ಅದನ್ನು ಗಮನಿಸ್ತಾ ಇರ್ತೀರಲ್ಲ, ಗೊತ್ತಾಗುತ್ತೆ. ಅದು ಭಾಳ ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು, ಮಂಗಳಕರ ಅಂತ ಹೇಳ್ತಾರೆ. ಆ ಥರ ಬಂದರೆ ಅದನ್ನು ನೋಡಿರಿ, ನೀವು ನೋಡಿರ್ಬೋದು, ಅದನ್ನು ತೆಂಗಿನಕಾಯಿನ ನೆಟ್ಬಿಡ್ತಾರೆ, ಗಿಡನೇ ಆಗುತ್ತೆ ಅದು. ಆ ನಂತರ ಚೆನ್ನಾಗಿ ಬೆಳೀತಾ ಇರುತ್ತೆ.
ಈ ರೀತಿ ನೋಡ್ರಿ. ಮತ್ತು ಮೊಳಕೆ ಬಂದರೆ ಅಂತಂದ್ರೆ ನಿಮ್ಮ ಮನೆಯೊಳಗೆ ಧನ ಸಂಪತ್ತು ಮತ್ತು ಸಮೃದ್ಧಿ ತರುವಂಥ ಒಂದು ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು. ಹೂ ಬಂದಿರುವಂಥ ತೆಂಗಿನಕಾಯಿಯನ್ನು ಕೂಡ ಅದು ಒಂಥರ ಸಮೃದ್ಧಿಯ ಸಂಕೇತ. ಅದನ್ನು ನೀವು ಸೇವನೆಯನ್ನು ಮಾಡ್ಬೋದು. ಆ ಹೂವನ್ನು ತೆಗೆದು ಆ ಕಾಯಿಯನ್ನು ಸಿಹಿ ಅಡುಗೆಯೊಳಗೆ ನೀವು ಉಪಯೋಗ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಮೊಳಕೆ ಬಂದಿರೋ ಕಾಯನ್ನು ಹಾಗೆ ನೆಲದಲ್ಲಿಟ್ಟು ಅದನ್ನು ತೆಂಗಿನಕಾಯಿನ ತುಂಬ ಒಂದು ಇದರಿಂದ ನೆಡ್ತಾರೆ ನೋಡಿರಿ. ಆ ಥರ ಮಾಡಿದ್ರೆ ಅದು ಮುಂದೆ ಬೆಳೀತಾ ಹೋಗುತ್ತೆ. ಈ ಥರ ಇದು ಬಂದರೆ ಒಳ್ಳೇದು ನೋಡಿರಿ, ಮನೆಗೂ ಒಳ್ಳೇದು. ಇಲ್ಲಾಂದರೆ ಕೆಲವರು ದೇವಸ್ಥಾನಕ್ಕೆ ದಾನವಾಗಿ ಕೂಡ ನೀಡ್ತಾರೆ. ಯಾಕಂದ್ರೆ ಜಾಗ ಇಲ್ಲ ಅನ್ನೋರು ಹೊಲ ಜಮೀನಿದ್ದರೆ ಅಲ್ಲಿ ನೆಡ್ತಾರೆ, ಇಲ್ಲಾಂದರೆ ದಾನವಾಗಿ ಕೂಡ ಕೊಡ್ಬೋದು ನೀವು ಅದನ್ನ, ಒಳ್ಳೇದು. ದೇವಸ್ಥಾನಕ್ಕೆಲ್ಲ ಕೊಡ್ತಾರೆ. ಇದೇನಂದ್ರೆ ಮನೆಯೊಳಗಿರುವಂಥ ಒಂದು ಅಭಿವೃದ್ಧಿಯನ್ನು ಸೂಚನೆ ಕೊಡ್ತೈತಿ. ಹಿರಿಯರು ಕೂಡ ಹೇಳ್ತಿರ್ತಾರೆ ನೋಡ್ರಿ, ಈ ಥರ ಬಂದರೆ ಒಳ್ಳೇದು ಅಂತ.
ನೋಡ್ರಿ, ಈ ವಿಡಿಯೋದೊಳಗೆ ತೆಂಗಿನಕಾಯಿ ಹೂವು ಬಂದರೆ ಮತ್ತು ಮೊಳಕೆ ಬಂದರೆ ಅಥವಾ ಏನಾದರೂ ಆದರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ನಾವು ನಮ್ಮ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಹೊಸ ಮಾಹಿತಿಗಳೊಂದಿಗೆ ನಾನು ಮತ್ತೆ ಬರ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತು ಬೆಳಗ್ಗೆ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.